ಕಾರವಾರ ಕಡಲ ತೀರದಲ್ಲಿ ಬಣ್ಣ ಬಣ್ಣದ ಗಾಳಿಪಟಗಳ ಸ್ಪರ್ಧೆ ನಡೆಯಿತು.
ಒಂದೆಡೆ ಎಂಥವರನ್ನ ಸಹ ಆಕರ್ಷಿಸುವಂತಹ ಕಡಲ ತೀರದಲ್ಲಿನ ಸೂರ್ಯಾಸ್ತದ ದೃಶ್ಯ, ಇನ್ನೊಂದೆಡೆ ಇಂತಹ ಸುಂದರ ಪರಿಸರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಡಲ ತೀರದಲ್ಲಿ ಸೇರಿ ಗಾಳಿಪಟವನ್ನ ಕೈಯಲ್ಲಿ ಹಿಡಿದು ಹಾರಿಸುತ್ತಾ ಎಂಜಾಯ್ ಮಾಡುತ್ತಿರುವ ಪ್ರವಾಸಿಗರು, ಇನ್ನೊಂದೆಡೆ ಕಾರವಾರ ಶಾಸಕ, ಜಿಲ್ಲಾಧಿಕಾರಿ ಸೇರಿದಂತೆ ಹಲವು ಅಧಿಕಾರಿಗಳು ಸಹ ಗಾಳಿಪಟ ಹಾರಿಸುತ್ತಾ ಸಂಭ್ರಮಿಸುತ್ತಿರುವುದು ಈ ದೃಶ್ಯ ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ. ಹೌದು, ವಿಶ್ವ ಪ್ರವಾಸೋದ್ಯಮ ದಿನದ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಪ್ರವಾಸೋದ್ಯಮ ಇಲಾಖೆ ಇಂದು ಗಾಳಿಪಟ ಹಾರಿಸುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿತ್ತು. ಕಾರವಾರ ನಗರದ ಪ್ರಸಿದ್ಧ ಠಾಗೂರ ಕಡಲ ತೀರದಲ್ಲಿ ಈ ಸ್ಪರ್ಧೆ ಆಯೋಜಿಸಿದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದರು. ಇನ್ನು ಕೆಲವರು ವಿಭಿನ್ನ ಗಾಳಿಪಟವನ್ನ ಹಿಡಿದು ಕಡಲ ತೀರಕ್ಕೆ ಬಂದರೆ, ಗಾಳಿಪಟ ಇಲ್ಲದೆ ಇರುವವರಿಗೆ ಪ್ರವಾಸೋದ್ಯಮ ಇಲಾಖೆಯಿಂದಲೇ ಗಾಳಿಪಟವನ್ನ ವಿತರಿಸಲಾಯಿತು. ಸುಮಾರು 200ಕ್ಕೂ ಅಧಿಕ ಜನರು ಕಡಲ ತೀರದಲ್ಲಿ ಗಾಳಿಪಟವನ್ನು ಹಾರಿಸಿ ಎಂಜಾಯ್ ಮಾಡಿದರೆ, ಇನ್ನೊಂದೆಡೆ ಈ ದೃಶ್ಯವನ್ನ ಸಹ ನೋಡುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕಡಲ ತೀರದಲ್ಲಿ ಜನರು ಜಮಾವಣೆಯಾಗಿದ್ದರು.
ವರ್ಲ್ಡ್ ಟೂರಿಸಂ ಡೇ ಅಂಗವಾಗಿ ನಾವು ಜಿಲ್ಲಾಡಳಿತ ಮತ್ತು ಟೂರಿಸಂ ಡಿಪಾರ್ಟ್ಮೆಂಟಿಂದ ವಿವಿಧ ಪ್ರೋಗ್ರಾಮ್ಸನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ನೋಡಿರ್ಬೋದು, 2 ಡೇಸ್ ಬ್ಯಾಕ್ ನಾವು ಒಂದು ಡ್ರಾಯಿಂಗ್ ಕಾಂಪಿಟೇಷನನ್ನು ಕೂಡ ಆರ್ಗನೈಸ್ ಮಾಡಿದ್ವಿ. ಸಾಕಷ್ಟು ಜನ, ಇನ್ಕ್ಲೂಡಿಂಗ್ ಪತ್ರಕರ್ತರು ಕೂಡ ಎಲ್ಲರೂ ಸೇರಿ ಭಾಗವಹಿಸಿದರು. ತುಂಬ ಸಕ್ಸಸ್ಫುಲ್ ಆಗಿ ಆಯಿತು. ಇವತ್ತು ನಾವು ನಮ್ಮ ಬೀಚಲ್ಲಿ, ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಗಾಳಿಪಟ ಉತ್ಸವವನ್ನು ಮಾಡ್ತಾ ಇದ್ವಿ. ಇಲ್ಲೂ ಕೂಡ ಸಾಕಷ್ಟು ಜನ ಸೇರಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದು ತುಂಬ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ತುಂಬ ಖುಷಿ ಅನಿಸ್ತಾ ಇದೆ. ಇನ್ನೊಂದು ಪ್ಲ್ಯಾನ್ ಮಾಡಿದ್ವಿ, ಒಂದು ಕಾಫಿ ಟೇಬಲ್ ಬುಕ್ಕನ್ನು ಮತ್ತೆ ಮಾಡೋಣ, ಸ್ವಲ್ಪ ಸ್ಮಾಲರ್ ಸೈಜಲ್ಲಿ ಮಾಡೋಣ, ಸೊ that ಯಾರಾದರೂ ನಮ್ಮ ಜಿಲ್ಲೆಗೆ ಹೊಸದಾಗಿ ಬಂದವರಿಗೆ ಒಂದು ಗಿಫ್ಟ್ ಆಗಿ ಕೊಡಬಹುದು ಮತ್ತು ಇಂಪಾರ್ಟೆಂಟ್ ಸ್ಥಳಗಳೆಲ್ಲ ಇಡಬಹುದು ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಅದರದ್ದು ಒಂದು ಕವರ್ ಪೇಜ್ ಕೂಡ ನಾಳೆ ನಾವು ಪ್ರೋಗ್ರಾಮಲ್ಲಿ ಲಾಂಚ್ ಮಾಡ್ತೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಟೂರಿಸ್ಟ್ ಅಟ್ರಾಕ್ಷನ್ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆನಲ್ಲಿ ಸಾಕಷ್ಟು ಸ್ಥಳ ಇದೆ, ಸುಮಾರು ಬೀಚಸ್ ಇದೆ, 80% ಫಾರೆಸ್ಟ್ ಇರೋದ್ರಿಂದ ಟ್ರೆಕ್ಕಿಂಗ್ ಝೋನ್ಸ್ ಜಾಸ್ತಿ ಇದೆ, ವಾಟರ್ ಫಾಲ್ಸ್ ಇದೆ. ಇದು ಎಲ್ಲ ಕೂಡ ನಾವು ಮ್ಯಾಕ್ಸಿಮಮ್ ಯೂಟಿಲೈಸೇಷನ್ ಮಾಡಬೇಕು. ಜಾಸ್ತಿ ಟೂರಿಸಮ್ ನಮ್ಮ ಜಿಲ್ಲೆಗೆ ಬರಬೇಕು, ನಮ್ಮ ಜಿಲ್ಲೆಗೆ ಒಂದು ಲೈವ್ಲಿಹುಡ್ ಆಗಬೇಕು ಅಂತ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದ್ವಿ. ಇದನ್ನು ಕಂಟಿನ್ಯೂ ಮಾಡ್ತೀವಿ. ಎಂಟೈರ್ ವರ್ಷ ಕೂಡ ನಮ್ಮ ಜಿಲ್ಲೆಗೆ ಸಾಕಷ್ಟು ಟೂರಿಸ್ಟ್ ಬರುವ ಥರ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತೀವಿ.
ಪ್ರವಾಸೋದ್ಯಮ ದಿನಾಚರಣೆ ಹಿನ್ನೆಲೆಯಲ್ಲಿ ಕಳೆದ 3 ದಿನಗಳಿಂದ ಪ್ರವಾಸೋದ್ಯಮ ಇಲಾಖೆ ವಿಭಿನ್ನ ಕಾರ್ಯಕ್ರಮವನ್ನು ಕಡಲ ತೀರದಲ್ಲಿ ಆಯೋಜಿಸುತ್ತಾ ಬಂದಿದೆ. ಇವತ್ತು ಗಾಳಿಪಟ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದು, ಅದರಲ್ಲೂ ಭಾನುವಾರ ಆಗಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿಯೇ ಪ್ರವಾಸಿಗರು ಆಗಮಿಸಿದರು. ಇನ್ನು ಪ್ರತಿಯೊಬ್ಬರೂ ಬಗೆ ಬಗೆಯ ಗಾಳಿಪಟ ಹಾರಿಸುತ್ತಾ ಎಂಜಾಯ್ ಮಾಡಿದರು. ಇದರೊಟ್ಟಿಗೆ ಸಂಜೆ ಆಗಿದ್ದರಿಂದ ಸೂರ್ಯಾಸ್ತದ ದೃಶ್ಯ ಸಹ ಎಂಥವರನ್ನ ಆಕರ್ಷಿಸುವಂತಿತ್ತು. ಕಡಲ ತೀರದಲ್ಲಿ ಇಂತಹ ಸ್ಪರ್ಧೆಗಳು ಆಯೋಜನೆ ಮಾಡಿರುವುದರಿಂದ ಪ್ರವಾಸಿಗರನ್ನ ಆಕರ್ಷಿಸಲು ಸಹಕಾರಿಯಾಗಲಿದೆ ಎಂದು ಸ್ಪರ್ಧೆಗೆ ಆಗಮಿಸಿದ್ದ ಸಾರ್ವಜನಿಕರು ಅಭಿಪ್ರಾಯಪಟ್ಟರು.
ಇವತ್ತು ಕಾರವಾರದಲ್ಲಿ ಪ್ರವಾಸೋದ್ಯಮ ಇಲಾಖೆಯವರು ಗಾಳಿಪಟ ಉತ್ಸವವನ್ನು ನಡೆಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಸುಮಾರು ಗಾಳಿಪಟ ಈಗಲ್ಲು, ಆಮೇಲೆ ಸ್ನೇಕು, ಬೇರೆ ಬೇರೆ ತರಹದ ಪ್ಯಾಟರ್ನ್ಸಲ್ಲಿ ಗಾಳಿಪಟಗಳನ್ನು ಹಾರಿಸ್ತಾ ಇದ್ದಾರೆ. ಚೆನ್ನಾಗಿದೆ. ಕಾರವಾರ ಬೀಚ್ ಅಂದ್ರೇ ಎಲ್ಲರಿಗೂ ಖುಷಿ. ಈ ಮೂಮೆಂಟಲ್ಲಿ ಬರೋದಂತಂದ್ರೇ ಎಲ್ಲರಿಗೂ ಖುಷಿ. ಅಂಥದ್ರಲ್ಲಿ ಇವತ್ತು ಮಳೆನೂ ಇಲ್ಲ, ಗಾಳಿನೂ ಚೆನ್ನಾಗಿದೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ ಗಾಳಿಪಟಗಳನ್ನು ನೋಡಲಿಕ್ಕೆ. ಸುಮಾರು ಸಾವಿರಾರು ಗಾಳಿಪಟಗಳನ್ನು ಇಲ್ಲಿ ಹಾರಿಸ್ತಾ ಇದ್ದಾರೆ ಇವತ್ತು. ಇದರಿಂದ ಟೂರಿಸಮ್ಮಿಗೂ ತುಂಬ ಹೆಲ್ಪ್ ಆಗುತ್ತೆ. ಬೀಚ್ ಅಂತಂದರೆ ಯಾರಿಗೆ ಖುಷಿ ಇಲ್ಲ ಹೇಳಿ? ಎಲ್ಲರಿಗೂ ಖುಷಿನೇ ಬೀಚ್ ಅಂದರೆ. ಹಾಗೆ ಈ ಥರ ಹೊಸ ಹೊಸದು ಏನಾದರೂ ಮಾಡ್ತಾ ಇದ್ದರೆ ಜನರುಗಳು ಇಲ್ಲಿ ಬರ್ಲಿಕ್ಕೆ ಇಷ್ಟಪಡ್ತಾರೆ. ಟೂರಿಸಮ್, ಹೌದು, ನಾವು ಎಂಜಾಯ್ ಮಾಡಿದ್ವಿ. ಇದರಿಂದ ಟೂರಿಸಮ್ಮಿಗೂ ಹೆಲ್ಪ್ ಆಗುತ್ತೆ.
ಗಾಳಿಪಟ ಸ್ಪರ್ಧೆಗೆ ಶಾಸಕ ಸತೀಶ್ ಸೈಲ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸೇರಿದಂತೆ ಹಲವರು ಆಗಮಿಸಿ ತಾವು ಗಾಳಿಪಟವನ್ನು ಹಾರಿಸಿ ಪ್ರವಾಸಿಗರಿಗೆ ಹುರಿದುಂಬಿಸಿದರು. ಅಲ್ಲದೆ ಕಾರವಾರ ಪ್ರವಾಸೋದ್ಯಮವನ್ನ ಗೋವಾ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಬಗ್ಗೆ ಮಾಹಿತಿ ನೀಡಿದರು. ಒಟ್ಟಿನಲ್ಲಿ ಪ್ರವಾಸೋದ್ಯಮ ದಿನದ ಹಿನ್ನೆಲೆಯಲ್ಲಿ ಪ್ರವಾಸಿಗರನ್ನ ಕಡಲ ತೀರಕ್ಕೆ ಸೆಳೆಯುವ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ಮಾಡಿದ ಪ್ರಯತ್ನ ನಿಜಕ್ಕೂ ವಿಭಿನ್ನವೇ. Canara Plus News, Karwar.
ಕಾರವಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ತೆರೆಯಲಾದ ಮಕ್ಕಳ ಆಕರ್ಷಕ ಆಟಿಕೆಗಳು, ಆರೈಕೆ ಉಡುಪುಗಳ ಬೃಹತ್ ಮಳಿಗೆ firstcry.com. ನಮ್ಮಲ್ಲಿ ಶಿಶುಗೆ ಸಂಬಂಧಿಸಿದ ಆರೈಕೆ ಉಡುಪುಗಳು, oil, cream, powder, body lotion ಸೇರಿದಂತೆ ಮಕ್ಕಳನ್ನು ಆಕರ್ಷಿಸುವ ಆಟಿಕೆಗಳು ಲಭ್ಯ. ಅತ್ಯುತ್ತಮ ಗುಣಮಟ್ಟದ ವಿಭಿನ್ನ ಸಾಮಗ್ರಿಗಳು ಯೋಗ್ಯ ದರದಲ್ಲಿ ಲಭ್ಯ. ಮಗು ಮತ್ತು ಮಕ್ಕಳ ಉತ್ತಮ ಕೇರ್ಗಾಗಿ firstcry.comಗೆ ಭೇಟಿ ನೀಡಿ. ನಿಮ್ಮ ವಿಶ್ವಾಸವೇ ನಮಗೆ ಹಾರೈಕೆ. firstcry.com, Shri Mallikarjun Enterprises, Vanitha Vihar Complex, Beth Nayakanawada Cross, NH 66, Sadashivgad, Karwar. ಸಂಪರ್ಕಿಸಿ 8660593162.